Hi, hello, good morning friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ನಾ ಅಂತೂ ಮಸ್ತ್ ಅದೀನಿ. ಏನಪ್ಪ ವಿಶೇಷ ಅಂದರೆ, ಮತ್ತು ನಾ ಶೂಟಿಂಗ್ ಹೋಗತ್ತೀನಿ. ಎಲ್ಲಪ್ಪ ಅಂದ್ರೆ ತೋರಿಸ್ತೀನಿ ನಿಮಗೆ ಹೆಂಗೆ ಹೆಂಗೆ ಹೋಗ್ತೀನಿ ಅಂತೇಳಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತೀರಿ. ಹಾಯ್ ಫ್ರೆಂಡ್ಸ್, ನಾನು ಐಹೊಳೆ ಬಂದು ಮುಟ್ಟಿದೆ. ಇಲ್ಲಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ಮಲಪ್ರಭಾ ನದಿ ಐತಿ. ಇಲ್ಲಿ ಭಾಳ ಫಿಲಮ್ ಶೂಟಿಂಗ್ ನಡೆದವ. ನನಗೂ ನೆನಪು ಬರಾಕ್ತೈತಿ ಶೂಟಿಂಗ್ ನಡೆದವ ಅಂತೇಳಿ. ಪ್ಲೇಸ್ ನೋಡಿ ನೋಡ್ರಿ, ಎಷ್ಟು ಮಸ್ತ್ ಐತಲ್ರಿ ಲೊಕೇಶನ್.
ಅದ ಕರ್ಕೊಂತ ಪ್ರಾಕ್ಟೀಸ್ ಮಾಡ್ಕೊಂತ ಯಾರೊಬ್ರು ಬರ್ತಾರೆ.
ಎಲ್ಲ ಬರ್ತೇನೆ. ನೀವ್ ಏನ್ ಮಾಡ್ತೀರಿ ಹೇಳ್ರಿ?
ಬಾ
ಸ್ಮೈಲ್ ಮಾಡು.
ಆಕ್ಷನ್ ಮಾಡಿದ್ರ
ಬಾ, ನಿಮ್ ಚಸ್ಮಾ ತೆಗೀರಿ. ಫುಲ್ ಇದು ಮಾಡ್ಕೊರಿ.
ಇರೋ.
ಬಾ.
ನಮಸ್ಕಾರ ಮಾಡಂತಾರೆ.
ಚಪ್ಪಲ್ ಬಿಡು.
ನಾನು ಅದನ್ನ
ಬಾ, ಮುಂದ್ ಬಾ, ನೀನು ಬಾ.
ನಾನು.
ಮತ್ತೆ ಹಿಂಗೆ ಬಿದ್ದಿದ್ದೀವಿ ಮಾರ.
ಇಲ್ಲ ಇಲ್ಲ.
ಶೂಟಿಂಗ್ ಮಾಡಾಕತ್ತೀವಿ ಐಹೊಳೆ ಒಳಗ. ಅಲ್ಲೆಲ್ಲ ಮುಗೀತ, ಈ ಊರ್ ಹೊರಗೆ ಹೌದಿಲ್ರಿ?
ಓಕೆ.
ಡಬಲ್ ಏನು ಸಾಕಿದಿಲ್ಲ ಮೇಡಮ್, ಮತ್ತೆ ಅದಕ್ಕೆ ಸಿಂಗಲ್.
ಗುಡಿ ಐತ್ರಿ.
ಮೇಡಮ್ ರೀ ಅಕ್ಕ, ಅದ್ರೊಳಗೆ ಅಂಗಾರ ಅಂಗಾರ ಅಂತಂದ್ರೆ ಕುಂಕುಮ ಅಂತ ತೊಗೊಂಬರ್ಬೇಕು ನೀವು.
ಗುಡಿ ವೀರಭದ್ರೇಶ್ವರ ಗುಡಿ ರೀ. ನಮಸ್ಕಾರ ಮಾಡಿ ಬರ್ರಿ, ಒಳ್ಳೇದಾಗಲಿ ಅಂತಂದ.
ಏ, ಆ ದೇವ್ರ ಗುಡಿ ಇಲ್ಲೇ ಬರುತ್ತೆ ನೋಡು.
ತಡ್ರಿ ತಡ್ರಿ, ಒಂದ್ ನಿಮಿಷ ಹೋಗ್ರಿ. ಖುಷಿಯಿಂದ ಬರೋಕ್ ನೋಡ್ರಿ. ನೀವು ನಿಂದ್ರಪ್ಪ ಹುಡ್ರ, ಏಯ್ ನಿಂದ್ರಲ್ಲೇ
ಏ, ಅಲ್ಲಿ ನಿಂದ್ರ, ಅಲ್ಲಿ ನಿಂದ್ರ. ಏ, ನಿಂದ್ರ ಅಲ್ಲಿ.
ಹುಲಿ.
ಹಿಡ್ಕೊಂತ ಬರ್ರಿ ಖುಷಿಯಿಂದ.
ಸರಿ, ನನ್ ತೊಂದಾಗದ.
ನೋಡ, ಲಿರಿಕ್ಸ್ ಹಾಡಿದಲ್ಲ. ಹಾ, ಹೋರಿ, ಸ್ಮೈಲ್ ಮಾಡ್ರಿ, ಇನ್ ನೋಡ್ರಿ.
ಸ್ಮೈಲ್ ಮಾಡ್ರಿ, ಸ್ಮೈಲ್ ಮಾಡಿ.
ಹಾ, ನೋಡಪ್ಪ, ಅವ್ರಿಗೆ ನೋಡ.
ಅವ್ರಿಗೆ ನೋಡು, ಅವ್ರಿಗೆ.
ಅಕ್ಕಾರ ಒಂದು ಇದು ಮಾಡ್ಕೊಂತ ಹೇಳ್ರಿ.
ಹಾಯ್ ಫ್ರೆಂಡ್ಸ್, ಟ್ಯಾಕ್ಟ್ರಿ ಹತ್ತಿದೆ ನೋಡ್ರಿ.
ಟ್ಯಾಕ್ರಿ ಎತ್ತಕ್ಕೆ ಎಷ್ಟು ಒದ್ದಾಡಿದ್ರಿ ಅಕ್ಕಾರ.
ಹತ್ತಿದ್ದೆ ಅಪ್ಪಿ, ಡ್ರೆಸ್ ಕಂಫರ್ಟೇಬಲ್ ಇಲ್ಲಲ್ಲ.
ನಮ್ಮ ಮೇಡಮ್ ಅವ್ರನ್ನ ಸಿಟಿ ಲೆವೆಲಿಗೆ ಮಾಡೋರ್ನ ಕರ್ಕೊಂಡು ಹೋಗಿ ಹಳ್ಳಿಯಾಗ ಮಾಡಕತ್ತಿರಲ್ಲ ಮಾರ ಅಂತೇಳಿ. ಅದು ಬೈದ್ರ ಬೈದ್ರ ಪರವಾಗಿಲ್ಲ, ನಡಿತೈತಿ.
ನಾ ಬರ್ಬೇಕು ಮೊದ್ಲ.
ಇವನ್ ತಗೋ.
ಹಾ, ಮಲ್ಲು ಜಮಖಂಡಿ ಅಣ್ಣ, ಇವ ನಿಮ್ ಶಿಷ್ಯ ಅಂತ ನೋಡೋಣ, ಸ್ವಲ್ಪ ನೋಡು.
ಹಾ, ಅವ್ರ ಫ್ಯಾನ್.
ಸ್ವಲ್ಪ ನಿಂದ್ರ ಇಲ್ಲ. ಮಲ್ಲು ಜಮಖಂಡಿ ಫ್ಯಾನ್ ಯಾರ್ಯಾರದ್ರಿ? ಹಾ, ಮಲ್ಲೋಣ, ಇವ್ರು ನಿಮ್ಮೂರು ನಿಮ್ಮ ಫ್ಯಾನ್ಸ್ ಅಂತನ.
ಮಲ್ಲು ಜಮಖಂಡಿ ಅನ್ನೋ ಫ್ಯಾನ್.
ಏ ಬಾರೋ ಮರ.
ಏನೋ ಯಾವ ವಿಡಿಯೋ ನೋಡ್ತೀರಿ ನೀವು?
ನಾ ಒಟ್ಟು ವಿಡಿಯೋ ನೋಡ್ತೀರಿ ನಿಮ್ಮ.
ಮುಕಳೆಪ್ಪನ ವಿಡಿಯೋ, ಮುಕಳೆಪ್ಪ ಕಾಮಿಡಿ ವಿಡಿಯೋಸ್.
ಮುಕಳೆಪ್ಪ ಕಾಮಿಡಿ ಎಲ್ಲ ನೋಡ್ತೀರಿ.
ಹಾ,
ಅದ್ರೊಳಗೆ ಆಕ್ಟಿಂಗ್ ಮಾಡಿದ್ರಲ್ಲ ನೀವು,
ಆ ಮಲ್ಲು ಜಮಖಂಡಿ ಅಷ್ಟು ನೋಡ್ತೀರಿ ನೋಡ್ರಿ.
ಮಲ್ಲು ಜಮಖಂಡಿ ಫ್ಯಾನ್ ಅದೀರಿ ನಾವು.
ಅವ್ರ big fan.
ಮುಕಳಪ್ಪಂಗೂಡು ವಿಡಿಯೋ ಮಾಡಿದ್ದು acting super.
thank you, thank you so much.
ಅವ್ರು ಕಾರ್ನಾಗಿಂತ ಮಣ್ಗಂಡ್ ಇಳಿತಾರ್ರಿ ಅವ್ರು.
ಏನು ಯಾರು
ಅವ್ರು ಶೂಟಿಂಗ್ ಮಾಡ್ಕೊಂಡ್ ಮಾಡ್ತಾರ್ರಿ ಅವ್ರು. ಅವ್ರು ಮಲ್ಲು ಜಮಖಂಡ್ರಿ ಆಕ್ಟಿಂಗ್ ಮಣ್ಗಂಡ್ ಮಾಡ್ತಾರ್ರಿ ಅವ್ರು.
ಅಕ್ಕ, ನೀವೇ ಆಕ್ಷನ್ ಬಾರಿ ಮಾಡ್ತೀರಿ.
ಏನಪ್ಪಿ?
ನೀವೇ ಆಕ್ಷನ್ ಬಾರಿ ಮಾಡ್ತೀರಿ.
ಹೌದಾ, ನೋಡ್ತೀರಿ?
ಹ್ಞೂ ರೀ, ಹ್ಞೂ ರೀ.
Thank you. ನೋಡ್ರಿ ಫ್ರೆಂಡ್ಸ್, ಇವರೆಲ್ಲ ನಮ್ಮ ಫ್ಯಾನ್ ಅದಾರಂತ. Thank you, thank you so much.
It's okay.
ನಾನು ಇವತ್ತು ಐಹೊಳೆ ಶೂಟಿಂಗ್ ಬಂದೇನ್ರಿ. ಎಲ್ಲ ಭಾಳ ಚಲೋ ನೋಡ್ಕೊಂಡ್ರೆ, ಒಬ್ರಿಕಿನ ಒಬ್ರು ಚಲೋ ನೋಡ್ಕೊಂಡ್ರು. ಅದ್ರಾಗೂ ಕ್ಯಾಮ್ರಾಮನ್ ಸರ್ ಭಾಳ ಚಲೋ ನೋಡ್ಕೊಂಡ್ರು.
ನಾ ಕಾಣಕತ್ತೀನಲ್ರಿ?
ಕಾಣಕತ್ತೀರಿ ಸರ್.
ಎಲ್ಲಿ ನಾ ಕಾಣವಲ್? ಹಾ, ಈಗ ಕಂಡೆ.
Hi ಮುಕಳೆಪ್ಪಣ್ಣ, ಹಾಯ್ ಮುಕಳೆಪ್ಪಣ್ಣ.
ಇಲ್ಲಿ ಮೇಡಮ್.
ತಕೋರಿ ಫೋನ್ ತಕೋ. ಮೇಡಮ್ ಅವರು 100-150 ಕಿಲೋಮೀಟರ್ ದೂರಿಂದ ಬಂದಾರ್ರಿ ನಮ್ಮ ಊರಿಗೆ ವಿಡಿಯೋ ಶೂಟ್ ಮಾಡಾಕ. 200 ಕಿಲೋಮೀಟರ್ ಮಟ್ಟ ಬಂದಾರಿ ಇಲ್ಲಿ ಅವರು ಶೂಟ್ ಮಾಡಾಕ್ರಿ. ಪಾಪ ಭಾಳ ಹೈರಾಣ ಆಗ್ಬಿಟ್ರಿ ನಮ್ಮ ಮೇಡಮ್ ಅವ್ರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಐಹೊಳೆ ಶೂಟಿಂಗ್ ಬಂದಿದ್ದೆ. ಮಸ್ತ್ ಆತ ಶೂಟಿಂಗ್. ಈ ಊರಲ್ಲೆಲ್ಲ ನಂಗೆ ಭಾಳ ಸಪೋರ್ಟ್ ಮಾಡಿದ್ರೆ. ಹೀರೋರ ಮತ್ತು ಕ್ಯಾಮ್ರಾಮನ್ ಸರ್ ಎಲ್ಲರೂ ಸಪೋರ್ಟ್ ಮಾಡಿದ್ರೆ. ಬರ್ರಿ ಸರ್. ಇವ್ರದ್ದು ಸಾಂಗ್ ಬರ್ತೈತಿ. ಯಾವಾಗ ಬಿಡ್ತೀರಿ ಸಾಂಗ್?
ಇನ್ನೊಂದು 2 ದಿನ.
2 ಡೇಸ್.
ಇನ್ನೊಂದು 2 ಡೇಸ್, ಒಂದು ವಾರ ಆಗೈತೆ, ಆಗ್ತೈತ್ರಿ. ಸಾಂಗ್ ಬರ್ತೈತಿ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಇದ್ರೊಳಗೆ ನಾನು ಆ್ಯಕ್ಟಿಂಗ್ ಮಾಡೀನಿ. ಎಲ್ರಿಗೂ ಸಪೋರ್ಟ್ ಮಾಡಿರಿ. ಹೊಸ ಟೀಮ, ಹೊಸದಾಗಿ ಏನೋ ಮಾಡಾಕತ್ತಾರ.
ಗಾಯಕ ಗಂಗಾಧರ್ ಬಡಿಗರ್.
ನೋಡ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಮುಗ್ಸಾಕತ್ತೇನಿ. ಹಿಂಗೆ ಹೊಸ ಹೊಸ ವಿಡಿಯೋ ಬಿಟ್ಕೊಂತ ಹೋಗ್ತೇನಿ, ನೋಡ್ಕೊಂತ ಹೋಗ್ರಿ. kaveri_from_haveri ಅನ್ನೋ ಚಾನೆಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಧನ್ಯವಾದಗಳು.